ಅವರು ಆಗಸ್ಟ್ ಹದಿನಾಲ್ಕನೇ ತಾರೀಕು ಆ, ಇವತ್ತಿನ ಸಂಗೊಳ್ಳಿ ರಾಯಣ್ಣ ಜ್ಯೋತಿಯನ್ನು ಪ್ರತಿಯೊಂದು ಹಳ್ಳಿ ಮುಖಾಂತರ ಜ್ಯೋತಿಯನ್ನು ತರುತ್ತಾರೆ. ಆ ಕಾರಣಕ್ಕೆ ನಾವು ಈ ಬರೋ ಹದಿನಾಲ್ಕು ನಾವು ಚಿಕ್ಕೋಡಿಯಲ್ಲಿ ಐಬಿಯಿಂದ ಹಿಡಿದು ಕನಕದಾಸ್ ಮೂರ್ತಿ ಹಿಡಿದು ಅಂಕ್ಲಿಕೋಟೆವರೆಗೆ ಭವ್ಯ ಮೆರವಣಿಗೆಯನ್ನು ಇಟ್ಕೊಂಡೇವೆ. ಆ ಕಾರಣಕ್ಕೆ ಎಲ್ಲ ನಮ್ಮ ಸಂಗೊಳ್ಳಿ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅಟ್ರು ಕೂಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇವೆ, ಬರ್ಬೇಕಂತ ಹೇಳಿ ಎಲ್ಲರಿಗೂ. ಮತ್ತು ಇದು ನಾವು ತಿಳಿಸ್ಕೊಡ್ತೇವೆ ಸಂಗೊಳ್ಳಿ ಯುವ ಗರ್ಜನೆಯಿಂದ. ಅದಕ್ಕೆ ಈ ಮುಖಾಂತರ ನಾವು ಹೇಳ್ಬೇಕಾಗೈತ್ರಿ.
ಕಾರ್ಯಕ್ರಮ ಎಷ್ಟನೇ ತಾರೀಕು?
ಆ ಮೂರು ಗಂಟೆ ಹದಿನಾಲ್ಕನೇ ತಾರೀಕು ಮೂರು ಗಂಟೆ ಸುಮಾರು ಇಟ್ಕೊಂಡಿರ್ತೇವೆ. ಆ ಕಾರಣಕ್ಕೆ ಎಲ್ಲರೂ ದಯಮಾಡಿ ಎಲ್ಲ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಹಾ ಆಗಸ್ಟ್ ಹದಿನಾಲ್ಕಕ್ಕೆ ಮತ್ತು ಹದಿನೈದಕ್ಕೂ ಇಟ್ಕೊಂಡೇವು, ಹದಿನಾಲ್ಕೂ ಕಾರ್ಯಕ್ರಮ ಇಟ್ಕೊಂಡೇವಿ ನಾವು.
ಆಗಸ್ಟ್ ಹದಿನೈದು, ಹದಿನಾಲ್ಕು ಹದಿನಾಲ್ಕು.
ಹದಿನಾಲ್ಕು ನಾಲ್ಕು ಗಂಟೆ ಆ, ಸುಮಾರು ಮೂರು ಗಂಟೆ ಸುಮಾರು ಎಲ್ಲ ಇಲ್ಲಿ ಅಭಿಮಾನಿಗಳು ಮತ್ತು ಸಂಗೊಳ್ಳಿ ಕಾರ್ಯಕರ್ತರು ಎಲ್ಲ ಇಲ್ಲಿ ಇರ್ಬೇಕಂತೇಳಿ ನಾವು ಸಂಘಟನೆ ಮುಖಾಂತರ ನಾವು ಹೇಳ್ತೇವೆ. ಆ, ಚಿಕ್ಕೋಡಿಂದ ನಾ ಏನು ಹೇಳಕ್ ಬಯಸ್ತೇನಂದ್ರ, ಆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಬಸ್ ನಿಲ್ದಾಣ ಆಗ್ಬೇಕಂತೇಳಿ ಆ, ಮನವಿನೂ ಕೂಡ ಕೊಟ್ಟಿದ್ದೀನಿ. ಮತ್ತ ಚಿಕ್ಕೋಡಿ ಒಳಗ ಈಗ ಕೆಲವೊಂದು ಜ್ಯೋತಿಗಳು ಬರ್ತಾರ. ಆ ಜ್ಯೋತಿಗಳು ಬಂದ ಅವ್ರಿಗೆ ನಿಲ್ಲಕ್ಕಾಗಲಿ ಅನುಕೂಲ ಆಗಲಿ ಮತ್ತು ಸಾಮಾಜಿಕ ಆಗಲಿ ಯಾವುದೋ ಒಂದು ಕನಕ ಭವನ ಸಲಾಗಿನೂ ಎಮ್ ಎಲ್ ಎವ್ರಿಗೂ ಕೂಡ ಆಯ್ತು, ಎಂ ಪಿ ಅವ್ರಿಗೂ ಕೂಡ ಆಯ್ತು. ಮತ್ತು ಇವ್ರು ಎಸ್ ಸಿ ಅವ್ರು ಹಿಡಿದು ಸುಮಾರು ಒಂದು ಏಳೆಂಟು ವರ್ಷದಿಂದ ನನ್ನ ಕಡೆ ರಿಶೂಡ್ ಎಷ್ಟು ಬಿದ್ದದ ನೋಡಂತ್ರಿ. ಎಷ್ಟು ಹೋರಾಟ ಮಾಡಿದ್ರು ಈ ಹೋರಾಟಕ್ಕೆ ಬೆಲೆನೇ ಇಲ್ದಂಗ ಆಗೈತ್ರಿ. ಮತ್ತೆ ರಾಯಣ್ಣ ಮೂರ್ತಿ ಸ್ಥಾಪನೆ ಮಾಡಂತೇಳಿ ಎಷ್ಟೋ ಸಲ ಮನವಿ ಕೊಟ್ಟಿದ್ವಿ. ಎಮ್ ಎಲ್ ಗೆ ಆಯ್ತು, ಎಂ ಪಿ ಅವ್ರಿಗೆ ಹಿಡಿದು ಎಸ್ ಸಿ ತಹಶೀಲ್ದಾರ್ ಹಿಡಿದು ಅಟ್ಟು ಕೂಡ ಕೊಟ್ರು ಯಾರು ಮೈ ಮ್ಯಾಗ ತಗೋತಾ ಇಲ್ಲ. ಬರೀ ನಿಸ್ತಾ ದುರುಪಯೋಗ ತಗೋತಾರೋ, ಕರಗ್ ಬರ್ತಾರ ಹೋಗ್ತಾರ ಅಷ್ಟೇ ಬರ್ತಾ, ಯಾರು ಮೈ ಮ್ಯಾಗ ತಗೋತಾ ಇಲ್ಲ. ನಾವು ಭಾಳ ಸಲ ಕೊಟ್ಟಿದೀವಿ, ನಮ್ ಕಡೆ ಪ್ರೂಫ್ ಐತಿ. ಇದು ನಮ್ಗೇನ್ ನಮ್ಮದು ಹದಿನಾಲ್ಕನೇ ತಾರೀಕು ಒಳಗೆ ನಮಗ ತಿಳಿಸ್ಕೊಡ್ಬೇಕು. ಇಲ್ಲದ್ರೆ ನಮ್ಮ ಮುಂದಿನ ಹೋರಾಟಗಳು ಭಾಳ ಅದಾವು. ಯಾಕಂದ್ರೆ ಈಗ ಆಲ್ರೆಡಿ ಹೋರಾಟ ಮಾಡೋದು ಸಾಕಾಗೈತಿ. ಏನೋ ಉಗ್ರ ಹೋರಾಟಗಳು ಆಗುವು ಅಷ್ಟೇ, ನೇರವಾಗಿ ನಾನು ಹೇಳ್ತೀನಿ. ಯಾಕಂದ್ರ ಒಂದೇ ಸಲ ಎರಡು ಸಲ ಅಲ್ರಿ, ಎಷ್ಟು ಸಮಯ ಎಷ್ಟು ಅನ್ಯಾಯ ಆಗ್ಬಾರ್ದ್ರಿ. ಅಲ್ಲಿಂದ ಜನ ಜ್ಯೋತಿಗಳು ತಗೊಂಡ್ ಬರ್ತಾರೋ, ಅಲ್ಲಿಂದ ತಗೊಂಡ್ ಬಂದ್ರೆ ಇವ್ರಿಗೆ ಬರಾಕ್ ಹರ್ಯಾಗ ಹದಿಗೊಟ್ಟ ನಿಲ್ಕೋದು, ಇಲ್ಲಿ ಚಿಕ್ಕೋಡಾಗ ನಿಲ್ಲಕ್ ಜಾಗ ಇಲ್ಲ, ಒಂದು ಕನಕ ಭವನ ಇಲ್ಲ. ಒಂದ್ ರಾಯಣ್ಣ ಮೂರ್ತಿ ಸ್ಥಾಪನೆ ಮಾಡಿ ಕೊಡ್ರಂದ್ರ ಆ ರಾಯಣ್ಣ ಮೂರ್ತಿ ಸ್ಥಾಪನೆ ಮಾಡ್ತೇವೆ ಅಂತ ಆಶ್ವಾಸನೆ ಕೊಡುವಂತ ಯಾರು ಮಾಡಕ್ ತಯಾರಿಲ್ಲ. ಈ ಕಾರಣಕ್ಕ ಈ ಜನನ ಕಂಡ ಸ್ಥಿತಿ ಯಾರು ಏನ್ ಮಾಡೋದ್ ಮಾಡ್ತಾರೋ ಏನ್ ಹೇಳೋದಿಲ್ಲ ನನಗ. ಯಾಕಂದ್ರೆ ಎಷ್ಟ್ ಹೇಳಿ ಸಾಕಾಗಿ ಹೋಗಿದ್ ನಮ್ಗೆ ಹೇಳಿದ್ರ ಎಲ್ರಿ. ಎಷ್ಟು ಮನವಿ ಕೊಟ್ರು ಹೋರಾಟ ಮಾಡಿದ್ರು ಇದಕ್ಕೆ ಕೆಮ್ಮತ್ತಿಲ್ಲ ಅಂದ್ರೆ ಏನ್ ಮಾಡೋದ್ರಿ? ಇದು ಮುಂದೆ ಏನ್ ಮಾಡ್ಬೇಕು ಅನ್ನೋದು ಅದು ಅವರೇ ನಿರ್ಧಾರ ತಗೊಲಿ, ಅವರೇ ಏನ್ ಅಂಬೋದು ಹದಿನಾಲ್ಕು ತಾರೀಕು ಒಳಗೆ ನಮ್ಗೆ ಹೇಳಂತ ನಾವ್ ಹೇಳ್ತೀವಿ. ಯಾಕಂದ್ರೆ ನಾವು ಒಂದ್ ಸಲ ಎರಡ್ ಸಲ ಅಲ್ಲ, ಪ್ರತಿ ಸಲ ಕೊಟ್ಟು ಕೊಟ್ಟು ಸಾಕಾಗಿ ಬ್ಯಾಸರ್ಸಿ ಹೋಗಿದೇವ್ರಿ. ಭಾಳ ಹೋರಾಟ ಮಾಡಿದೀವಿ, ಭಾಳ ಸಲ ಮನವಿನೂ ಕೊಟ್ಟಿದ್ದೇವು. ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನಾ ತಂದು ಎಲ್ಲ ಋಷಿಗಳು ಕೊಡ್ತೇನೆ. ನಮ್ಗೆ ಕೊಟ್ಟು ಕೊಟ್ಟು ಸಾಕಾಗೈತಿ, ಮತ್ತು ಭಾಳ ಅನ್ಯಾಯ ಆಗೈತಿ. ಆ ಕಾರಣಕ್ಕ ಅವರ ಏನ್ ನಿರ್ಧಾರ ತಗೋತಾರ ತಗೊಲಿ ಅಂತ ಹೇಳಿದ್ರು.
ಇಲ್ಲಿ ಜ್ಯೋತಿ ತರೋದ ಯಾರಿಗೂ ಗೊತ್ತಿಲ್ಲಾಗಿತ್ತು. ಆದರೆ ಎರಡು ಸಾವಿರನೇ ಇಸ್ವ್ಯಾಗ ಫಸ್ಟ್ಗೆ ಜ್ಯೋತಿ ನಾವು ಯಕ್ಸಂಬಾದಿಂದ ಒಂದು ಮೂವತ್ತು ಜನ ಯುವಕರು ಕೂಡಿ ಜ್ಯೋತಿ ತರೋದು ಇದೊಂದು ವಿಚಾರ ಮಾಡಿದ್ವಿ ನಾವು. ಅದೇ ಪ್ರಕಾರ ಯುವಕರೆಲ್ಲ ತಯಾರಾದರು. ಸಂಗೊಳ್ಳಿಯಿಂದ ಮೊದಲು ನಾವು ಜ್ಯೋತಿ ತರಕ್ಕೆ ಹೋದೆವು. ಒಳ್ಳೆ ನಮ್ಗೆ ರೆಸ್ಪಾನ್ಸಿಬಲ್ ಸಿಕ್ತು. ಅದೇ ಪ್ರಕಾರ ಈಗ ನಾವು ಜ್ಯೋತಿ ತರಕತ್ತ ಇಪ್ಪತ್ತೈದು ವರ್ಷ ಆಯ್ತು. ನಾವು ಇದು ಇಪ್ಪತ್ತೈದನೇ ವರ್ಷ ಈಗ ಬರ್ತಾ ಹೋಗ್ತಾ ಇದ್ದೀವಿ. ಮತ್ತು ಇದ್ರ ಹಿಂದೆ ನಾ ಕನಕದಾಸ ಪುತ್ಥಳಿದಲ್ಲಿ ಹಾರಕ್ಕೂ ಹೇಳಿದಾಗ ಒಂದು ಕೆಲವೊಂದು ಮಾತುಗಳು ಈ ಚಿಕ್ಕೋಡಿಯವ್ರಿಗೆ ನಾ ಮಾತಾಡಿದ್ನು, ಎಲ್ಲರಿಗೂ ಹೇಳಿದ್ನ. ಯಾಕಂದ್ರೆ ಚಿಕ್ಕೋಡಿ ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರಿಡಬೇಕಂತ ನನ್ನೊಂದು ವಿಚಾರ ಇತ್ತು. ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕದ ಕುರುಬರದ ವಿಚಾರ ಇತ್ತು. ಹಾಲು ಮತ್ತು ಸಮಾಜದವ್ರು ಏನಿದಾರು ಅವ್ರೆಲ್ಲ ಈ ಚಿಕ್ಕೋಡಿ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಹೆಸರು ಇಡಬೇಕಂತ ನಮ್ದು ಒಂದು ಬೇಡಿಕೆ ಇತ್ತು. ಇದು ಅಲ್ಲಿಂದ ಮುಂದೆ ಚಿಕ್ಕೋಡ್ಯಾಗ ಒಂದು ಸಂಗೊಳ್ಳಿ ರಾಯಣ್ಣಂದು ಸ್ಟ್ಯಾಚು ಕೊಡಿಸ್ಬೇಕಾದ್ರೆ ನಮಗೊಂದು ಜಾಗ ಅನುವು ಮಾಡಿ ಕೊಡ್ಬೇಕಂತೇಳಿ ನಮ್ದೊಂದು ಬೇಡಿಕೆ ಅದ. ಮತ್ತು ಅಲ್ಲಿಂದ ಮತ್ತೊಂದು ಬೇಡಿಕೆ ಏನದ, ನಮ್ಮ ಜನ ರಾತ್ರಿ ಹೊತ್ತಿನಾಗ ಇಲ್ಲಿ ಬಂದು ಇಳಿತಾರೆ, ಅವ್ರಿಗೊಂದು ಕನಕ ಭವನ ಆಯ್ತಂದ್ರೆ ಅವ್ರಿಗೆ ನಿಲ್ಲುವಂಥ ವ್ಯವಸ್ಥೆ ಆಗಿದೆ ಅನ್ನೋದು ನಮ್ದು ಅನಿಸಿಕೆ ಅದ. ಸ್ಟ್ಯಾಚು ಕುಣ್ಸಕ್ಕೆ ಸ್ಥಳಾವಕಾಶ ಮಾಡಿಕೊಡ್ಬೇಕು ಮತ್ತು ಬಸ್ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ ಅಂತ ಹೆಸರು ಇಡಬೇಕು ಅನ್ನೋದು ನಮ್ಮದು ಬೇಡಿಕೆ ಅದು. ಎಲ್ಲ ಹಾಲು ಮತ್ತು ಸಮಾಜದ ಚಿಕ್ಕೋಡಿ ತಾಲೂಕಾನ.
ಏನಿಲ್ಲ, ಸುಮ್ಮನೆ.